ಹಾಯ್, ನಮಸ್ಕಾರ ಎಲ್ರಿಗೂ ನಮಸ್ಕಾರ. ವೀಕ್ಷಕರೇ, ನೀವೆಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಐಡಿಯಾ ಮಂಜು. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ಒಂದ್ ಸ್ವಲ್ಪ ನೋಡೋಣ.
RSS ಮೆರವಣಿಗೆಯಲ್ಲಿ ಇವತ್ತು ಕೈಯಲ್ಲಿ ಒಂದು ಕೋಲು ಇಟ್ಕೊಂಡಿದ್ದಾರೆ.
ರೀ ಕರಿಟೋಪಿ MLA ಈ ಕಡೆ ಬಾಪ.
ಅದೇನದು? ಅದು ಲಾಠಿ ಅಲ್ವಾ? ಅದು ಶಸ್ತ್ರಾಸ್ತ್ರ ಅಲ್ವಾ? ಅಥವಾ ಅದು ವಾಕಿಂಗ್ ಸ್ಟಿಕ್? ಅವ್ರಿಗೇನಾದರೂ ನಡೀಲಿಕ್ಕೆ ಕಷ್ಟ ಆಗ್ತಿದೆ ಎಲ್ಲ, ಅವರೆಲ್ಲ ತುಂಬ ಮುದುಕರಾಗಿದ್ದಾರೆ.
ರೀ ಕರಿಟೋಪಿ MLA ಈ ಕಡೆ ಬಾಪ.
ಅದಕ್ಕೆ ವಾಕಿಂಗ್ ಸ್ಟಿಕ್ ಇಟ್ಕೊಂಡಿದ್ದಾರೆ. ಕಾರ್ಮಿಕರಿಗೆ, ರೈತರಿಗೆ, ಮಹಿಳಾ ಸಂಘಟನೆಗೆ ಇಲ್ಲದೆ ಇರೋ ಪರ್ಮಿಷನ್ನು RSSಗೆ ಯಾಕೆ ಕೊಟ್ರಿ?
ರೀ ಕರಿಟೋಪಿ MLA ಈ ಕಡೆ ಬಾಪ.
ವೀಕ್ಷಕರೇ, ರಾಜ್ಯದಲ್ಲಿ 12ನೇ ತಾರೀಕು ಇಡೀ ದೇಶದಲ್ಲಿ ಕೂಡ RSS ಪಥಸಂಚಲನ ನಡೆಯಿತು. 100 ವರ್ಷದ ಸಂಭ್ರಮಾಚರಣೆ. RSS ಪ್ರತಿಷ್ಠಾಪನೆ ಆಗಿ 100 ವರ್ಷ ಆಯಿತು. ಸೊ ಇಡೀ ರಾಜ್ಯ, ದೇಶ ಕೂಡ ಪಥಸಂಚಲನ ಆಗಿ ಅದ್ದೂರಿಯಾಗಿ ಆಚರಣೆ ಆಯಿತು. ಇದಕ್ಕೆ ಕೆಲವರು ಕಾಮೆಂಟ್ಗಳು ಕೂಡ ಮಾಡಿದ್ರು, ರಾಜಕಾರಣಿಗಳು ಮಾಡಿದ್ರು. ಯಾಕಪ್ಪ ಅಂದ್ರೆ RSS ಬಗ್ಗೆ ಸರಿಯಾಗಿ ಗೊತ್ತಿಲ್ಲದಿರ್ತಕ್ಕಂಥವ್ರು ಮಾತ್ರ ಕಾಮೆಂಟ್ ಮಾಡಿದ್ದಾರೆ. ಇದನ್ನ ನಿಲ್ಲಿಸಬೇಕು, ಇದಕ್ಕೆ ಯಾರು ಪರ್ಮಿಷನ್ ಕೊಟ್ಟರು, ಇದು ಪಥಸಂಚಲನ ಮಾಡಿದ್ರಲ್ಲ, ಸುಮಾರು ಜನರಿಗೆ ಅನುಮತಿ ಕೊಡೋದಿಲ್ಲ ರೋಡ್ ಶೋ ಹೋಗೋದಕ್ಕೆ, RSSಗೆ ಹೆಂಗ್ ನೀವು ಅನುಮತಿ ಕೊಟ್ರಿ ಅಂತೇಳಿ ಕೆಲವರು ಈ ಮಾತನ್ನ ಕೂಡ ಮಾತಾಡಿದ್ದಾರೆ. ಅದಲ್ಲದೆ ಜೊತೆಗೆ RSS ಟೋಪಿಗೆ ಅವಮಾನ ಮಾಡಿರ್ತಕ್ಕಂಥ ಒಬ್ಬ ಘಟನೆ ಕೂಡ ನಡೆದಿದೆ. ಅದು ನಿಮ್ಗೆಲ್ಲ ಕೂಡ ಗೊತ್ತು. ಆ RSS ಅಂದ್ರೆ ಏನು, ಆ ಟೋಪಿಗಿರ್ತಕ್ಕಂಥ ಬೆಲೆ ಏನು, ಅದ್ರ ಬಗ್ಗೆ ಗೊತ್ತಿಲ್ಲದೆ ಸಾರ್ವಜನಿಕರ ಸಭೆಯಲ್ಲಿ ಒಬ್ಬ RSS ಟೋಪಿ, RSS ಬಟ್ಟೆ ಧರಿಸ್ತಕ್ಕಂತಹ ವ್ಯಕ್ತಿನ ಅವಮಾನ ಮಾಡ್ತಕ್ಕಂಥದ್ದು ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕದ ಬೆಂಗಳೂರಿನ JP ಪಾರ್ಕ್ನಲ್ಲಿ. ವೀಕ್ಷಕರೇ, ಮೊದಲನೇದಾಗಿ RSS ಅಂದ್ರೆ ಏನು, RSS ಏನ್ ಮಾಡ್ತಾ ಇದೆ, RSS ಸಂಘ ಎಲ್ಲೆಲ್ಲಿ ಬೆಳೀತಾ ಇದೆ, ಹೇಗೆ ಬೆಳೀತಾ ಇದೆ, ಅದು ಈ ದೇಶದಲ್ಲಿ ಒಳ್ಳೆ ಕೆಲಸಗಳು ಮಾಡ್ತಾ ಇದೆಯಾ, ಕೆಟ್ಟ ಕೆಟ್ಟ ಕೆಲಸಗಳು ಮಾಡ್ತಾ ಇದೆಯಾ ಅನ್ನೋದನ್ನ ಸಂಪೂರ್ಣವಾಗಿ ಇವತ್ತು ನಾವು ತಿಳಿಯೋಣ. ಸೊ ಇದೆಲ್ಲ ಕೂಡ ಸಂಪೂರ್ಣವಾಗಿ ಇವತ್ತು ನಾನು ಮಾತಾಡೋಕ್ಕೆ ನಿಮ್ ಜೊತೆ ನಾನು ಇದ್ದೀನಿ. ಬನ್ನಿ, ಇವತ್ತು ದೇಶದಲ್ಲಿ RSS ಅನ್ನೋದು ಒಂದು ದೊಡ್ಡ ಸಂಘಟನೆ ಆಗಿದೆ. ಸೊ ಇದ್ರ ಬಗ್ಗೆ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಈ ಕಾಮೆಂಟ್ ಮಾಡೋರಿಗೆಲ್ಲ ಸರಿಯಾಗಿ ಗೊತ್ತಿರತಕ್ಕಂಥದ್ದು, ಆ RSS ಬಗ್ಗೆ ಏನು ಗೊತ್ತೇ ಇರಲ್ಲ. RSS ಅಂದ್ರೆ ಏನು, ಅವ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಸುಮಾರು ಜನರಿಗೆ ಗೊತ್ತಿಲ್ಲ. ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬನು ಹೇಳ್ತಾನೆ, RSS ಪಥಸಂಚಲನ ಕೊಟ್ಟಿದ್ದು ಯಾಕೆ, ಅನುಮತಿ ಕೊಟ್ಟಿದ್ದು, ಬೇರೆಯವ್ರಿಗೆಲ್ಲ ಅನುಮತಿ ಕೊಡ್ತಾ ಇಲ್ಲ, RSS ಅವ್ರಿಗೆ ಯಾಕೆ ಕೊಟ್ರಿ ನೀವು ಅಂತೇಳಿ ಯಾರೋ ಒಬ್ಬನು ಯೂಟ್ಯೂಬಲ್ಲೋ ಮತ್ತೆ ಫೇಸ್ಬುಕ್ ಅಲ್ಲೋ ಸೋಷಿಯಲ್ ಮಾಧ್ಯಮದಲ್ಲಿ ಮಾತಾಡಿದ್ದಾನೆ. ಏನು RSS ಪಥಸಂಚಲನ ಹೋಗ್ತಾ ಇದೆ, ಅದಕ್ಕೆ ಅನುಮತಿ ಯಾಕೆ ಕೊಟ್ರಿ, ಬೇರೆಯವರಿಗೆಲ್ಲ ಕೊಡ್ತಾ ಇಲ್ಲ ಅಂತೇಳಿ ಅವನು ಮಾತಾಡಿದ್ದಾನೆ. ಅವನು ಸರಿಯಾಗಿ ಇದು ಲೋಕಜ್ಞಾನ ಇರೋದಿಲ್ಲ. RSS ಅಂದ್ರೆ ಏನು, ಅದ್ರ ಬಗ್ಗೆ ಏನು, ಅವರು ಶತ್ರುಗಳ ಮಿತ್ರಗಳ, ಅವ್ರೇನಾದ್ರು ಟೆರರಿಸ್ಟ ನಕ್ಸಲಿಟ, ಸೊ ಇವೆಲ್ಲ ಕೂಡ ಅವನು ಗೊತ್ತಿಲ್ಲದೆ ಮಾತಾಡಿದ್ದಾನೆ. RSS ಪಥಸಂಚಲನ ವರ್ಷಕ್ಕೆ ಒಂದೇ ಸಾರಿ.
ಇದು ನೆನ್ಪಿಟ್ಕೊಳ್ಳಿ, RSS ಪಥಸಂಚಲನ ವರ್ಷಕ್ಕೊಂದೇ ಸಾರಿ ಆಗೋದು. RSS ಅನ್ನೋದನ್ನ ಒಂದು ಸಿದ್ಧಾಂತವಾದಂಥ ಸಂಘಟನೆ ಅದು. ಇಡೀ ದೇಶದಲ್ಲಿ ಇವತ್ತು ಅತಿ ದೊಡ್ಡ ಸಂಖ್ಯೆ ಅಥವಾ ಅತಿ ದೊಡ್ಡ ಸಂಘಟನೆ ಯಾವ್ದಾದ್ರು ಇದ್ರೆ ಅದು RSS. ಇಡೀ ಇವತ್ತು ನಮ್ಮ ದೇಶದಲ್ಲಿ ಏನು 30 ರಾಜ್ಯಗಳಿದಾವೆ, 30 ರಾಜ್ಯಗಳಲ್ಲಿ ಕೂಡ ಇವತ್ತು RSS ದೊಡ್ಡ ಸಂಘಟನೆಯಾಗಿ ಇವತ್ತು ಹೊರಹೊಮ್ಮಿದೆ. ಆದ್ರೆ RSS ಅನ್ನೋದನ್ನ ಮೂರೇ ಅಕ್ಷರ, ಆದ್ರೆ ಇವತ್ತು ಇಡೀ ದೇಶಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಸಂಘಟನೆ ಯಾವ್ದಾದ್ರು ಇದ್ರೆ ಅದು RSS ಅಂತ ಕೂಡ ಹೇಳ್ಬೋದು. ವೀಕ್ಷಕರೇ, ಮೊದಲನೇದಾಗಿ RSS ಬಗ್ಗೆ ನಾವು ತಿಳಿಯೋಣ. RSS ನ ಅವಮಾನ ಮಾಡ್ತಕ್ಕಂಥವ್ರು ನಮ್ಮ ರಾಜಕಾರಣಿಗಳಿದ್ದಾರೆ, RSS ನ ಕಿಂಡಲ್ ಮಾಡಿರ್ತಕ್ಕಂಥವ್ರು, RSS ಬಗ್ಗೆ ಕಾಮೆಂಟ್ ಮಾಡಿದವರು, RS ಟೋಪಿ ಬಗ್ಗೆ ಅವಮಾನ ಮಾಡಿದವರು, ಅವರೆಲ್ಲರಿಗೂ ಕೂಡ ಇವತ್ತು ನಾನು ಉತ್ತರ ಕೊಡಕ್ಕೆ ರೆಡಿ ಇದ್ದೀನಿ. ನಾನು ಮಾತಾಡಿರ್ತಕ್ಕಂಥದ್ರಲ್ಲಿ ಏನಾದ್ರು ತಪ್ಪಿದ್ರೆ ನೀವು ಕೆಳಗಡೆ ಕಾಮೆಂಟ್ ಮಾಡಿ. ಇದು ದಯವಿಟ್ಟು ಎಲ್ಲರೂ ಕೂಡ ಕಡೆ ತನಕ ಈ ವಿಡಿಯೋವನ್ನ ನೋಡಲೇಬೇಕು. ಇದು ದೇಶದಲ್ಲಿ 2025 10ನೇ ತಿಂಗಳು 12ನೇ ತಾರೀಕು ಇಡೀ ದೇಶಾದ್ಯಂತ RSS ಪಥಸಂಚಲನ ನಡೆಯಿತು. ಕೆಲವರು ರಾಜಕಾರಣಿಗಳು, ಕಾಂಜಿ ಪಿಂಜಿ ರಾಜಕಾರಣಿಗಳು RSS ನ ನಿಷೇಧ ಮಾಡಬೇಕು, RSS ಸರಿ ಇಲ್ಲ ಅಂತ ಹೇಳಿ ಕೆಲವರು ಪತ್ರವನ್ನ ಕೂಡ ಬರೆದಿದ್ದಾರೆ. RSS ಟೋಪಿಗೆ ಅವಮಾನ ಮಾಡಿರ್ತಕ್ಕಂಥ ಘಟನೆ ಕೂಡ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಒಟ್ಟಾರೆ ಸುಮಾರು ಜನರಿಗೆ ಕೂಡ ಇವತ್ತು ನಾನು ಒಂದು ಪ್ರಶ್ನೆ ಕೂಡ ಹಾಕ್ತಾ ಇದ್ದೀನಿ. ಈ ವೀಕ್ಷಕರೇ, ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ನಮಸ್ಕಾರ. RSS ನಿಂದ ಇಲ್ಲಿವರೆಗೂ ಒಂದು ರಾಷ್ಟ್ರಪತಿ, ಇಬ್ಬರು ಪ್ರಧಾನಮಂತ್ರಿಗಳು, 28 ಮುಖ್ಯಮಂತ್ರಿಗಳನ್ನ ಹೊಂದಿರತಕ್ಕಂಥ ಒಂದು ಸಂಘಟನೆ. ನೋಡಿ, RSS ಅಂತೀವಲ್ಲ, RSS ಬಗ್ಗೆ ತಿಳಿದಿರ್ತಕ್ಕಂಥವ್ರು, ತಿಳಿದೇ ಇರತಕ್ಕಂಥವ್ರು ಎಲ್ಲರೂ ಕೂಡ ಇವತ್ತು ಈ ವಿಡಿಯೋವನ್ನು ನೋಡಲೇಬೇಕು. ಇವತ್ತು ನಮ್ಮ ದೇಶದಲ್ಲಿ ಅತಿ ದೊಡ್ಡ ಸಂಘಟನೆ ನೇರವಾಗಿ, ನಿಷ್ಠೆಯಾಗಿ, ಸ್ವಯಂ ಇಚ್ಛೆಯಿಂದ, ವ್ಯಾಲೆಂಟ್ರಿಯಾಗಿ ಅವರಷ್ಟಿಗೆ ಅವರೇ ಬಂದು ಇವತ್ತು ಸಂಘವನ್ನ ಸೇರಿ ಸಂಘವನ್ನ ದೊಡ್ಡ ಮಟ್ಟಿಗೆ ಮಾಡಿರ್ತಕ್ಕಂಥ ಇತಿಹಾಸ ನಮ್ಮ ಭಾರತ ದೇಶದಲ್ಲಿ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಅಂದ್ರೆ ನಮ್ಮ ರಾಷ್ಟ್ರದಲ್ಲಿ ಸ್ವಯಂ ಸೇವಕ ಸಂಘ ಅತಿ ದೊಡ್ಡ ಸಂಘಟನೆಯಾಗಿ ಹೊರಹೊಮ್ಮಿದೆ. 100 ವರ್ಷದ ಸಂಭ್ರಮಾಚರಣೆ 12ನೇ ತಾರೀಕು 10ನೇ ತಿಂಗಳು 2025ಗೆ ಆಯಿತು. ನಾನು ಇವತ್ತು ಅವ್ರ ಬಗ್ಗೆನೇ ಮಾತಾಡೋದಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ RSS ಅಂದ್ರೆ ಒಂದು ನಿಷ್ಠೆಯಾದಂಥ ಸಂಘಟನೆ. RSSನವರು ಯಾವತ್ತೂ ಕೂಡ ನಾವು RSS ಅಂತ ಹೇಳಿ ಯಾವತ್ತೂ ಕೂಡ ರೋಲ್ ಕಾಲ್ ಮಾಡಿದವರಲ್ಲ. ನಾನು RSS ಅಂತ ಹೇಳ್ಬಿಟ್ಟು ಟೋಲ್ಗಳಲ್ಲಿ ಟೋಲ್ ಫ್ರೀಯಾಗಿ ಹೋಗಿದವರಲ್ಲ. ನಾನು RSS ಅಂತ ಹೇಳ್ಬಿಟ್ಟು ಎಲ್ಲೂ ಗಲಾಟೆಗೆ ಇಳಿದವರಲ್ಲ. ನಾನು RSS ಅಂತ ಹೇಳ್ಬಿಟ್ಟು ಸಂಘಟನೆಗಳಲ್ಲಿ ತೋರಿಸ್ಕೊಂಡವರಲ್ಲ. ನಾನು RSS ಅಂತ ಹೇಳಿ ಎಲ್ಲೂ ಕೂಡ ಕಚೇರಿಗಳಲ್ಲಿ ರೋಲ್ ಕಾಲ್ ಮಾಡಿದವರಲ್ಲ. RSS photo ಇಟ್ಕೊಂಡು ಇದು ನನ್ನ ಜಮೀನು ಅಂತ ಹೇಳಿ ಯಾರು ಕೂಡ ಮಾತನಾಡಿದವರಲ್ಲ. RSS ಹೆಸರು ಹೇಳ್ಕೊಂಡು ತಾಲೂಕು ಆಫೀಸ್ಗಳಲ್ಲಿ ಧಮಕಿ ಹಾಕ್ದವರಲ್ಲ. RSS ಹೆಸರು ಹೇಳ್ಕೊಂಡು ಎಲ್ಲೂ ಕೂಡ ಕೆಟ್ಟದನ್ನು ಮಾಡಿಲ್ಲ. ಇದು RSS ಅಂದ್ರೆ. ಅದಾದ ನಂತರ ಎರಡನೇದು, RSSನವರು ನಿಷ್ಠೆಯಿಂದ, ಶ್ರದ್ಧೆಯಿಂದ, ತಾಳ್ಮೆಯಿಂದ ಅವರಷ್ಟಕ್ಕೆ ಅವರೇ ಬದುಕುವಂಥದ್ದು ಯಾರಾದರೂ ಇದ್ರೆ ಅದು RSSನವರು. RSS ಸಂಘ ಮನುಷ್ಯನ ಒಂದು ಮಾದರಿಯಾಗಿ ಮಾಡುತ್ತೆ. ಶಿಸ್ತು, ನೀತಿ, ನಿಜಾಯಿತಿ, ದೇಶ ಧರ್ಮದ ಬಗ್ಗೆ ಗೌರವನ್ನ ಕೊಡ್ತಕ್ಕಂಥ ಸಂಘಟನೆ ಯಾವುದಾದ್ರೂ ಇದ್ರೆ ಅದು RSS. RSS ಹೋದವರು ಇವತ್ತು ಕಳ್ಳರಾಗಿಲ್ಲ, RSS ಹೋದವರು ನಕ್ಸಲಿಸ್ಟ್ ಆಗಿರಲಿಲ್ಲ, RSS ಹೋದವರು ಟೆರರಿಸ್ಟ್ ಆಗಿಲ್ಲ, RSS ಹೋದವರು ಪೊಲೀಸ್ ವ್ಯಾನ್ ಮೇಲೆ ಕಲ್ಲೆಸೆದಿಲ್ಲ, RSS ಅಲ್ಲಿ ಹೋದವರು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿಲ್ಲ, RSS ಹೋದವರು ದಲಿತರ ಮನೆ ಮೇಲೆ ಬೆಂಕಿ ಹಚ್ಚಿಲ್ಲ, RSS ಹೋದವರು ದಾರಿಗಳಲ್ಲಿ ರಸ್ತೆಗಳಲ್ಲಿ ಅಡ್ಡ ದಿಡ್ಡಿಯಾಗಿ ಕತ್ತಿಗಳೆತ್ಕೊಂಡು ತಲವಾರುಗಳೆತ್ಕೊಂಡು ಹಿಂಗೆ ತಿರ್ಸ್ಲಿಲ್ಲ. RSSನವರು ಯಾರಿಗೂ ಕೂಡ ಕೆಟ್ಟದ್ದು ಮಾಡಲಿಲ್ಲ. ಆದರೆ RSS ಒಳ್ಳೇದು ಮಾಡಿರೋದು ಏನು ತಿಳಿಯೋದು. RSS ಅಂದ್ರೆ ಒಂದು ದೇಶಭಕ್ತ ಸಂಘಟನೆ. ಅದು ಬೆಳಗ್ಗೆ ಎದ್ದು ಮೈದಾನಕ್ಕೆ ಹೋಗ್ತಾರೆ, ಕೇಸರಿ ಧ್ವಜವನ್ನ ಹಾಕಿ ಭಾರತ್ ಮಾತಾಕ್ಕೆ ಜೈ ಅಂತಾರೆ. ಇಡೀ ಭಾರತ ದೇಶದಲ್ಲಿ ಭಾರತ ಮಾತೆಯನ್ನ, ಕೇಸರಿ ಧ್ವಜವನ್ನ, ಈ ದೇಶವನ್ನ, ಧರ್ಮವನ್ನ ಗೌರವಿಸ್ತಕ್ಕಂಥ ಯಾವ್ದಾದ್ರು ಸಂಘಟನೆ ಇದ್ರೆ ಅದು RSS. ನೆನ್ಪಿಟ್ಕೊಳ್ಳಿ, RSS ಬೆಳಗ್ಗೆ ಎದ್ದ ತಕ್ಷಣ ಮೈದಾನಕ್ಕೆ ಹೋಗುತ್ತೆ, ಕೇಸರಿ ಧ್ವಜಕ್ಕೆ ನಮಸ್ಕಾರ ಮಾಡಿ ಅಲ್ಲಿ ಯೋಗಾಸನಗಳು, ಶರೀರಕ್ಕೆ ಏನ್ ಬೇಕೋ ಶಕ್ತಿ ಇರತಕ್ಕಂಥ ಸ್ಪೋರ್ಟ್ಸ್ ಆಗಿರ್ಬೋದು, ಗೇಮ್ಗಳಾಗಿರ್ಬೋದು, ನಾನಾ ರೀತಿ ಕಬಡ್ಡಿ, ವಾಲಿಬಾಲ್ ಎಲ್ಲ ಕೂಡ ಆಡಿ ಮನುಷ್ಯನಿಗೆ ಏನ್ ಬೇಕೋ ಒಂದು ಸದೃಢವಾದಂಥ ಶಕ್ತಿಯನ್ನ ಸಂಪಾದನೆ ಮಾಡ್ತಕ್ಕಂಥ ಸಂಘಟನೆ RSS. ಆ ಸಂಘಟನೆಯಲ್ಲಿ ಹೋದವರು ವಿದ್ಯಾವಂತರು, ಬುದ್ಧಿವಂತರು. ಈ ದೇಶದಲ್ಲಿ RSS ಹೋಗಿರ್ತಕ್ಕಂಥವ್ರು, RSS ನಲ್ಲಿ ಸೇರ್ತಕ್ಕಂಥವ್ರು ಇದುವರೆಗೂ ಕೆಟ್ಟದ್ ಮಾಡಿಲ್ಲ, ಕೆಟ್ಟದ್ ಮಾಡಿರ್ತಕ್ಕಂಥ ಇತಿಹಾಸ ಇಲ್ಲ. RSS ನಲ್ಲಿ ಎಲ್ಲಾ ಜಾತಿ ಧರ್ಮದವರು ಕೂಡ ಇದ್ದಾರೆ. ಇದರಲ್ಲಿ ಜಾತಿ ಭೇದ ಕೂಡ ಇಲ್ಲ. ಇವತ್ತು 120, 140, 150 ಕೋಟಿ ಜನಸಂಖ್ಯೆ ಹೊಂದಿರತಕ್ಕಂಥ ಈ ದೇಶವನ್ನ ಮೊದಲು ಪ್ರೀತಿಸೋದು, ಗೌರವಿಸೋದು, ಭಾರತ್ ಮಾತಾಕ್ಕೆ ಜೈ ಅನ್ನೋದು ಯಾವ್ದಾದ್ರು ಸಂಘಟನೆ ಇದ್ರೆ ಅದು RSS. ಎಲ್ಲಾದ್ರೂ ಇನ್ಸಿಡೆಂಟ್ ಆದಾಗ, ಅಪಘಾತ ಆದಾಗ ಮೊದಲು ಹೋಗೋದು RSSನವರು. ನೀವೆಲ್ಲ ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ದೊಡ್ಡ ದೊಡ್ಡ ಕಡೆ ಅನಾಹುತ ಆದಾಗ, ಚಂಡಮಾರುತ ಆದಾಗ, ಇನ್ಸಿಡೆಂಟ್ ಆದಾಗ, ಅಪಘಾತಗಳಾದಾಗ ಮೊದಲು RSSನವರು ಅಲ್ಲಿರ್ತಾರೆ. ಯಾಕಂದ್ರೆ ಈ ದೇಶ ಧರ್ಮವನ್ನ, ಈ ಜನರನ್ನ ಪ್ರೀತಿಸ್ತಕ್ಕಂಥ ಸಂಘಟನೆ ಯಾವ್ದಾದ್ರು ಇದ್ರೆ ಅದು RSS. ಇದೆಲ್ಲ RSS ಹೋದವರು ಇವತ್ತು ಕಳ್ಳರಾಗಿಲ್ಲ, RSS ಹೋದವರು ದಡ್ಡರು ಕೂಡ ಆಗಿಲ್ಲ, RSS ಹೋದವರು ವಿದ್ಯಾವಂತರಾಗಿದ್ದಾರೆ. ಇವತ್ತು RSS ಸಂಘಟನೆಯಲ್ಲಿ ಹೋಗಿ ಒಬ್ಬ ರಾಷ್ಟ್ರಪತಿ ಆಗಿದ್ದಾರೆ, ಇಬ್ಬರು ಪ್ರಧಾನಮಂತ್ರಿಗಳಾಗಿದ್ದಾರೆ, 28 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ಯೋಚನೆ ಮಾಡಿ, RSS ಏನನ್ನ ತಯಾರಿಸ್ತಾ ಇದೆ. ಒಬ್ಬ ರಾಷ್ಟ್ರಪತಿ RSS ನಲ್ಲಿ ಓದೋರು ಒಬ್ಬ ರಾಷ್ಟ್ರಪತಿ ಆಗಿದ್ದಾರೆ, ಇಬ್ಬರು ಪ್ರಧಾನಮಂತ್ರಿಗಳಾಗಿದ್ದಾರೆ, 28 ಜನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂಘಟನೆ RSS. ಈ ಸಂಘಟನೆಯಲ್ಲಿ ಹೋಗಿ ಎಷ್ಟು ಜನರನ್ನ ಆಯ್ಕೆ ಮಾಡಿದೆ. ಆದರೂ ಕೂಡ ರಾಷ್ಟ್ರಪತಿ ಒಬ್ಬರಾಗಿರ್ಬೋದು, ಇಬ್ಬರು ಪ್ರಧಾನಮಂತ್ರಿಗಳಾಗಿರ್ಬೋದು, 28 ಮುಖ್ಯಮಂತ್ರಿಗಳು ಕೂಡ ಇವತ್ತು ಕೂಡ ಎಲ್ಲೂ ಕೂಡ ಬೆರಳೆತ್ತಿ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ. ನೇರವಾಗಿ ನಿಷ್ಠವಾಗಿ ಇವತ್ತು ಅಧಿಕಾರವನ್ನ ಚಲಿಸ್ತಾ ಇರ್ತಕ್ಕಂಥವ್ರು, ದೇಶ ಧರ್ಮವನ್ನ ಕಾಪಾಡ್ತಕ್ಕಂಥವ್ರು ಯಾವ್ದಾದ್ರು ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಶಕ್ತಿ ಸಂಘದಲ್ಲಿ ಹೋಗಿರೋರು ಮಾತ್ರ.
ಇವತ್ತು ಇಡೀ ಭಾರತ ದೇಶದಲ್ಲಿ ಹಿಂದೂ ಜನಾಂಗಕ್ಕೆ ಧೈರ್ಯ ಕೊಡ್ತಕ್ಕಂಥವ್ರು, ಹಿಂದೂ ಧರ್ಮಕ್ಕೆ ಧೈರ್ಯ ಕೊಡೋಂಥವ್ರು, ಹಿಂದೂ ಧರ್ಮವನ್ನು ಉಳಿಸ್ತಕ್ಕಂಥವ್ರು, ಈ ರಾಷ್ಟ್ರ ಧ್ವಜವನ್ನ ಕಾಪಾಡ್ತಕ್ಕಂಥವ್ರು, ಗೌರವಿಸ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು RSSನವರು. ಕೆಲವರು ಹೇಳ್ತಾರಲ್ಲ, RSSಗೆ ಯಾಕೆ ಪಥಸಂಚಲನೆಗೆ ಅನುಮತಿ ಕೊಟ್ರಿ ಅಂತ. RSS ಯಾವತ್ತೂ ಕೂಡ ದಾರಿಗಳಲ್ಲಿ, ಬೀದಿಗಳಲ್ಲಿ RSS ನ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ದಂತಲ್ಲ. ಇವತ್ತು RSS ಸ್ವಯಂ ಸೇವಕ ಸಂಘ 1 ರೂಪಾಯಿ ಖರ್ಚಿಲ್ಲದೆ ಅವರಷ್ಟಕ್ಕೆ ಅವರೇ ಸಂಘದಲ್ಲಿ ಸೇರಿ ಇವತ್ತು ರಾಷ್ಟ್ರದಲ್ಲಿ ಅತಿ ದೊಡ್ಡ ಸಂಘಟನೆ ಆಗಿರತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. RSS ಹೋಗೋದು ಏನೋ ಒಂದು ದೇಶದಲ್ಲಿ ದೊಡ್ಡ ಕೆಲಸ ಮಾಡೋದಕ್ಕೆ, ಒಂದು ದೇಶದ್ರೋಹಿ ಕೆಲಸ ಮಾಡೋದಕ್ಕೆ, ಬಾರ್ಡರ್ ಅಲ್ಲಿ ನಕ್ಸಲೇಟ್ನ ಟೆರರಿಸ್ಟ್ಗಳನ್ನ ಸುಟ್ಟೋದಕ್ಕೆ, ಮತ್ತೆ ಪೊಲೀಸ್ ವ್ಯಾನ್ ಮೇಲೆ ಕಲ್ಲು ಎಸೆಯೋದಕ್ಕೆ, ಪೊಲೀಸ್ ಠಾಣೆಗಳ ಮೇಲೆ ಪೆಟ್ರೋಲ್ ಹಚ್ಚೋದಕ್ಕೆ, ದಲಿತರ ಮನೆಗೆ ಬೆಂಕಿ ಹಚ್ಚೋದಕ್ಕೆ, ಇವೆಲ್ಲ ಕೂಡ RSSನವರು ಯಾರೂ ಹೋಗಲ್ಲ. ಅದರಲ್ಲಿ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ಯಾರು ಇವತ್ತು ದೇಶದಲ್ಲಿ ಇಷ್ಟು ಜನ ಈ ಸಂಘಟನೆಗಳಿದಾರಲ್ಲ, ಮೊದಲು ಭಾರತ ಮಾತಕ್ಕೆ ಜೈ ಅನ್ನೋರು ಯಾವ ಸಂಘಟನೆ ಇದೆ ನೆನ್ಪಿಟ್ಕೊಳ್ಳಿ. ಮೊದಲು ಭಾರತ ಮಾತಕ್ಕೆ ಜೈ ಅನ್ನೋರು ಯಾರಾದ್ರೂ ಇದ್ರೆ ಮೊದಲು RSSನವರು. ಈ ದೇಶದ ಜನರನ್ನ, ಎಲ್ಲಾ ಜಾತಿ ಜನಾಂಗವನ್ನ ಗೌರವಿಸ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು RSSನವರು. RSS ಅಂದ್ರೆ ಯಾರನ್ನೋ ಒಡೆಯೋಕೆ ಬಡಿಯೋಕೆ ಅಲ್ಲ, ಅವರು ಅವರ ಕುಟುಂಬವನ್ನ ನೇರವಾಗಿ ನಿಷ್ಠೆಯಾಗಿ ಬೆಳೆಸೋದಕ್ಕೆ RSS ಸಂಘಟನೆ ಇದೆ. ಅದಲ್ಲದೆ ದೇಶ ಧರ್ಮವನ್ನ ಕಾಪಾಡಿಸೋದಕ್ಕೆ RSS ಸಂಘ ಇದೆ. ಎಲ್ಲಾದ್ರೂ ಅನಾಹುತ ಆದಾಗ, ಕೆಟ್ಟಾಚಾರ ಆದಾಗ ಕೈ ಜೋಡಿಸಿ ಸಹಾಯ ಮಾಡ್ತಕ್ಕಂಥದ್ದು RSS ಆಗಿದೆ. ಇವತ್ತು ಸುಮಾರು ಸಂಘಟನೆಗಳಿದಾವಲ್ಲ, ಸುಮಾರು ಸಂಘಟನೆಗಳು ಒಬ್ಬೊಬ್ಬರು ನಂತರ ಫೋಟೋಗಳು ಹಾಕೊಂಡು ರೋಲ್ ಕಾಲ್ ಮಾಡಿಕೊಂಡು ಆ ಟೋಲ್ಗಳಲ್ಲಿ, ಅಲ್ಲಿ ಇಲ್ಲಿ ಕಚೇರಿಗಳಲ್ಲಿ ಫೋಟೋಗಳು, ID ಕಾರ್ಡ್ಗಳು ಇಟ್ಕೊಂಡು ರೋಲ್ ಕಾಲ್ ಮಾಡಿರ್ತಕ್ಕಂಥ ಇತಿಹಾಸ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇದೆ. ಆದರೆ RSSನವರು ಎಲ್ಲಾದ್ರೂ ಕಂಡಿದಾರ? ನಾನು RSS ಅಂತ ಎಲ್ಲೂ ಕೂಡ ತೋರಿಸ್ಕೊಳ್ಳೋದಿಲ್ಲ, ನಾನು RSS ಅಂತ ಎಲ್ಲೂ ರೋಲ್ ಕಾಲ್ ಮಾಡೋದಿಲ್ಲ, ನಾನು RSS ಅಂತ ಹೇಳ್ಬಿಟ್ಟು ಗರ್ವದಿಂದ ಒಬ್ಬರನ್ನು ಕೈ ಎತ್ತು ಹೊಡೆಯೋಕೆ ಹೋಗಲ್ಲ. RSS ಅನ್ನೋದು ಶ್ರೀರಾಮಚಂದ್ರ ಇದ್ದಂಗೆ, ಯಾರಿಗೂ ಮೋಸ ಮಾಡೋದಿಲ್ಲ. RSS ಎಲ್ರಿಗೂ ನ್ಯಾಯ ಕೊಡ್ತಕ್ಕಂಥದ್ದು RSS, ಎಲ್ರನ್ನೂ ಪ್ರೀತಿಸಕ್ಕಂಥದ್ದು RSS, ಎಲ್ರಿಗೂ ಒಳ್ಳೆ ಗೌರವನ ಕೊಡ್ತಕ್ಕಂಥದ್ದು RSS. ಈ ದೇಶಕ್ಕೆ ಗೌರವ ಕೊಡ್ತಕ್ಕಂಥದ್ದು RSS. ಈ ದೇಶದ ರಾಷ್ಟ್ರ ಧ್ವಜವನ್ನ, ಕೇಸರಿ ಧ್ವಜವನ್ನ ಕಾಪಾಡ್ತಕ್ಕಂಥದ್ದು, ಈ ಹಿಂದೂಗಳ ಜನ ಜೊತೆ ಅವ್ರಿಗೆ ನಾವು ಇದೀವಿ ಅನ್ನೋ ಧೈರ್ಯ ಕೊಡ್ತಕ್ಕಂಥದ್ದು RSSನವರೇ ಹೊರತು RSSನವರು ಯಾರಿಗೂ ತೊಂದರೆ ಮಾಡಿಲ್ಲ. ಇವತ್ತು RSS ಸಂಘಟನೆಯಲ್ಲಿ ಸೇರಿದವರು ಸ್ವಇಚ್ಛುವಾಗಿ ಅವರು ಸಂಪಾದನೆ ಮಾಡಿ ವಾರಕ್ಕೆ ಒಂದು ದಿನ ಮೀಸಲಿಟ್ಟು ಸಮಾಜ ಸೇವೆ ಮಾಡೋದಕ್ಕೆ RSSನಲ್ಲಿ ಬರ್ತಾರೆ ಹೊರತು ಅದರಿಂದ ಏನೋ ಸಿಗುತ್ತೆ ಅಂತ ಹೇಳಿ ಯಾರು ಕೂಡ ಬಂದಿಲ್ಲ. ಇವತ್ತು ರಾಷ್ಟ್ರದಲ್ಲಿ ಲಕ್ಷಾಂತರ ಜನರು RSSನ ಸ್ವಯಂ ಸೇವಕ ಸಂಘಟನೆ ಸಂಘದಲ್ಲಿ ಇದಾರಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು, ಇವತ್ತು ಅವರೆಲ್ಲ ಅವ್ರ ಕಷ್ಟದಿಂದ ಈ ಸಂಘಟನೆಯಲ್ಲಿ ಸೇರಿರದ ಹೊರತು ಸಂಘ ಅವ್ರಿಗೇನು ಕೂಡ 1 ರೂಪಾಯಿ ಕೂಡ ಕೊಡೋದಿಲ್ಲ. ಯಾವತ್ತೂ ಹೇಳೋದಿಲ್ಲ ನಮ್ಮ ಸಂಘ ಅದು ಕೊಡುತ್ತೆ ಇದು ಕೊಡುತ್ತೆ ಬನ್ನಿ ಅಂತ ಹೇಳಿ. ಅಟ್ಲೀಸ್ಟ್ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದೇ ಒಂದು ID card ಇಲ್ಲ. ಆದರೂ ಕೂಡ ಇವತ್ತು ವ್ಯಾಲೆಂಟರಿ ಆಗಿ ಲಕ್ಷ ಲಕ್ಷ ಜನ ಇವತ್ತು ಸೇರಿ ಈ ದೇಶವನ್ನ ಸದೃಢವಾಗಿ ಮಾಡ್ತಾ ಇದ್ರಲ್ಲ, ಈ ದೇಶದ ಜನರಿಗೆ ನೇರವಾಗಿ ನಾವು ಇದೀವಿ ಅಂತ ಹೇಳಿ ಧೈರ್ಯ ಕೊಡ್ತಾ ಇದ್ದಲ್ಲ, ಭಾರತ್ ಮಾತಾ ಕಿ ಜೈ ಅನ್ನಿ ಅಂತ ಹೇಳಿ ಇವತ್ತು ಸಂಘಟನೆ ಮುಂದೆ ಬರ್ತಾ ಇದೆಯಲ್ಲ, ಇದು RSSನವರದ ಒಂದು ನೀತಿ ನಿಜಾಯಿತಿಯ ತಾಕತ್ತು. ಬೇರೆ ಸಂಘಟನೆಯವರು ಯಾವ್ದಿದೆಯಪ್ಪ? ಎಷ್ಟು ಕಚೇರಿಗಳಲ್ಲಿ, ಎಷ್ಟು ರಸ್ತೆಗಳಲ್ಲಿ, ಎಷ್ಟು ದಾರಿಗಳಲ್ಲಿ ರೋಲ್ ಕಾಲ್ ಮಾಡಿರ್ತಕ್ಕಂಥ ಇತಿಹಾಸ ಬೇರೆ ಬೇರೆ ಸಂಘಟನೆಗಳಿದೆ. ಆದರೆ RSSನವರು ಇದುವರೆಗೂ ಯಾವತ್ತೂ ಯಾರನ್ನೂ ಕೈ ಎತ್ತಿ ಹೊಡೆದಿಲ್ಲ. ಆದರೆ RSS ಒಂದು ಮಾತ್ರ ಸದೃಢವಾಗಿ ಮಾಡೋಕ್ಕೆ ರೆಡಿ ಇದೆ. ಏನ್ ಗೊತ್ತಾ? ಈ ದೇಶಕ್ಕೆ, ಈ ಧರ್ಮಕ್ಕೆ, ಹಿಂದೂಗಳಿಗೆ, ಹಿಂದೂಗಳ ದೇವಾಲಯಕ್ಕೆ ಏನಾದರೂ ಕಷ್ಟ ಆದಾಗ ಕೈ ಜೋಡಿಸಿ ಸರಿಯಾದಂಥ ಪಾಠ ಕಳಿಸೋದು ಯಾವ್ದಾದ್ರು ಇದ್ರೆ ಅದು RSSನವ್ರು ಮಾತ್ರ ಅದು. ಯಾಕಂದ್ರೆ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಸಂಘದಲ್ಲಿ ವ್ಯಾಲೆಂಟರಿಯಾಗಿ ಕಷ್ಟದಿಂದ ಸಂಘದಲ್ಲಿ ಬಂದು ಭಾಗಿಯಾಗಿ ಸಂಘಟನೆ ಬೆಳೆಸ್ತಾ ಇರೋದು ಈ ದೇಶ ಧರ್ಮಕ್ಕೆ, ಈ ದೇಶದ ಜನರಿಗೆ ರಕ್ಷಣೆ ಕೊಡಕ್ಕೆ ಹೊರತು ಅವ್ರಿಗೆ ಅವ್ರ ಕುಟುಂಬಕ್ಕೆ ರಕ್ಷಣೆ ಕೊಡಕ್ಕಲ್ಲ. ಎಲ್ಲಾದ್ರೂ ಕಾರ್ಯಕ್ರಮ ಆದ್ರೆ ನಾನಾ ರೀತಿಯಲ್ಲಿ ಬಿರಿಯಾನಿಗಳು, ಕಾಸುಗಳು, ಅದು ಇದು ಬನ್ನಿ ಅಂತ ಹೇಳಿ ಕೊಟ್ಟು ಜನರನ್ನ ಸೇರಿಸ್ತಾರೆ. ಆದ್ರೆ ಇವತ್ತು RSS ಸಂಘಟನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ನಮ್ಮ ದೇಶದಲ್ಲಿ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದ್ರೆ, ಸಂಘಟನೆ ಇಡೀ ದೇಶದಲ್ಲಿ ಪ್ರತಿ ಪಂಚಾಯಿತಿಯಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ರಾಜ್ಯದಲ್ಲಿ, ಪ್ರತಿ ದೇಶದಲ್ಲಿ ಕೂಡ ನಮ್ಮ RSS ಸಂಘಟನೆ ಕಾರ್ಯಕರ್ತರಿದ್ದಾರೆ. ಇದು RSSನ ತಾಕತ್ತು. RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಬಟ್ಟೆ ಆಗಿರ್ತಕ್ಕಂಥ ವ್ಯಕ್ತಿನ ಅವಮಾನ ಮಾಡ್ತಕ್ಕಂಥವ್ರು ನಮ್ಮ ಬೆಂಗಳೂರಿನ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೂಡ ಯೋಚನೆ ಮಾಡಬೇಕು. RSS ಬಗ್ಗೆ ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ. ನೀವು ಸರ್ಕಾರದ ಕಾರ್ಯಕ್ರಮದಲ್ಲಿ RSS ಟೋಪಿಗೆ ಅವಮಾನ ಮಾಡಿದ್ರಿ. ನೀವು ಒಬ್ಬ ಹಿಂದೂ ರಾಷ್ಟ್ರದಲ್ಲಿ ಹುಟ್ಟಿ ಹಿಂದೂ ಧರ್ಮದ ಬಗ್ಗೆ ನಿಮ್ಗೆ ಗೌರವ ಇದ್ದಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ವ್ಯಕ್ತಿ ಯಾರೇ, ಅವ್ರು ಕೆಟ್ಟವರು ಒಳ್ಳೆಯವರು ಬಂದರೂ ಕೂಡ ಅವ್ರನ್ನ ನೀವು ಗೌರವಿಸಬೇಕಾಗಿತ್ತು. ಅಷ್ಟು ಜನರ ಮಧ್ಯದಲ್ಲಿ ಅವ್ರನ್ನ ಅವಮಾನ ಮಾಡಿದ್ರಿ. ಆ ಹಾಕಿರ್ತಕ್ಕಂಥ ಡ್ರೆಸ್ ಕೋಡ್ಗೆ ಅವಮಾನ ಮಾಡಿದ್ರಿ, ಆ ಕ್ಯಾಪ್ಗೆ ಅವಮಾನ ಮಾಡಿದ್ರಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಏನ್ ನಿಮ್ಗೆ ಗೊತ್ತಾ? ಅತಿ ಶೀಘ್ರದಲ್ಲಿ ಕೂಡ ನಿಮ್ಗೆ ಗೊತ್ತಾಗುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು 140 ಕೋಟಿ ಜನರನ್ನ ಪ್ರೀತಿಸ್ತಾ ಇದೆ. ಅದೆಂಥ ಶತ್ರು ಕೂಡ ಬಂದ್ರು ಅವರು ತಲೆಬಾಗಿ ಗೌರವ ಕೊಡಂತ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಮಹಿಳೆಯರನ್ನ, ಸ್ತ್ರೀಯರನ್ನ, ಯುವಕರನ್ನ, ಯುವತಿಯರನ್ನ ಗೌರವಿಸಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ಸಂಘಟನೆ ಯಾವ್ದಾದ್ರು ಇದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ನೀವೆಷ್ಟೋ ಸಂಘಟನೆಗಳು ಮಾಡಿರ್ಬೋದು. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ಮ ದೇಶದಲ್ಲಿ ಒಂದು ರಾಷ್ಟ್ರಪತಿ, ಇಬ್ಬರು ಪ್ರಧಾನಮಂತ್ರಿಗಳು, 28 ಮುಖ್ಯಮಂತ್ರಿಗಳಿದ್ದಾರೆ. ಆ ಸಂಘಟನೆಯಲ್ಲಿ ಬೆಳೆದು ಉಳಿದು ದೇಶಕ್ಕೋಸ್ಕರ ಸೇವೆ ಮಾಡ್ತಕ್ಕಂಥವ್ರು ಬೇರೆ ಯಾವ್ದ್ರಲ್ಲಿದ್ದಾರಾ? 70 ವರ್ಷಗಳಿಂದ ರಾಜಕಾರಣಿಗಳು ಮಾಡಿದ್ರಿ ನೀವು. ಪ್ರತಿ ಶಾಸಕರು, ಪ್ರತಿ ಮುಖ್ಯಮಂತ್ರಿಗಳು, ಪ್ರತಿ ಎಂಪಿಗಳು ಕೂಡ ನೀವು ರೋಲ್ ಕಾಲ್ ಮಾಡಿ 70 ವರ್ಷಗಳಿಂದ ಇಡೀ ದೇಶವನ್ನೇ ಮಾರ್ಬಿಟ್ರಲ್ಲ. ಇವತ್ತು ಒಬ್ಬ ಪ್ರಧಾನಮಂತ್ರಿ, ಒಬ್ಬ ರಾಷ್ಟ್ರಪತಿ, ಇಬ್ಬರು ಪ್ರಧಾನಮಂತ್ರಿಗಳು, 28 ಮುಖ್ಯಮಂತ್ರಿಗಳು RSS ನಲ್ಲಿ ಸಂಘದಲ್ಲಿ ಬೆಳೆದು ಬಂದು ಇವತ್ತು ರಾಜಕೀಯವನ್ನ ನಿಷ್ಠೆಯಾಗಿ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಕಪ್ಪು ಚುಕ್ಕೆ ಇಲ್ಲದೆ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಭ್ರಷ್ಟಾಚಾರ ಇಲ್ಲದೆ ಇವತ್ತು 28 ಮುಖ್ಯಮಂತ್ರಿಗಳು, ಇಬ್ಬರು ಪ್ರಧಾನಮಂತ್ರಿಗಳು, ಒಬ್ಬ ರಾಷ್ಟ್ರಪತಿ ಇವತ್ತು ದೇಶವನ್ನ ಆಳ್ತಾ ಇದಾರಲ್ಲ, ಇದು RSS ನ ಗತ್ತು ಅಂದ್ರೆ ನೆನಪಿಟ್ಕೊಳ್ಳಿ. ಇವತ್ತು ಪ್ರತಿಯೊಬ್ಬರನ್ನ ಪ್ರೀತಿಸೋದು RSS, ಪ್ರತಿಯೊಬ್ಬರನ್ನ ಗೌರವಿಸೋದು RSS. RSSನವ್ರ ಜೊತೆ ಸೇರಿದ್ರೆ ನೀವೆಲ್ಲ ನಿಷ್ಠಾವಂತರಾಗ್ತೀರಾ, ನೀವೆಲ್ಲ ಧೈರ್ಯವಂತರಾಗ್ತೀರಾ, ನೀವಂತರ ಶಕ್ತಿವಂತರಾಗ್ತೀರಾ, ನೀವು ಬುದ್ಧಿವಂತರಾಗ್ತೀರಾ, ನೀವು ಈ ದೇಶದ ಪ್ರಜೆಗಳಾಗ್ತೀರಾ ಹೊರತು ಪೊಲೀಸ್ ಠಾಣೆ ಮೇಲೆ ಕಲ್ಲೆಸೆಯೋದು, ಪೊಲೀಸ್ ಠಾಣೆ ಮೇಲೆ ಪೆಟ್ರೋಲ್ ಹಾಕೋದು, ದಲಿತರ ಮನೆಗೆ ಬೆಂಕಿ ಹಚ್ಚೋದು, ರಸ್ತೆಗಳಲ್ಲಿ ಬೇರೆ ಬೇರೆ ಭಾವಚಿತ್ರಗಳನ್ನ ಹಾಕಿ ಅಹಿಂಸೆ ಮಾಡ್ತಕ್ಕಂಥವ್ರು RSSನವರಲ್ಲ. ಅಂಥವ್ರಿಗೆಲ್ಲ ಬುದ್ಧಿ ಕಲಿಸೋದು ಈ RSS ಹೊರತು ಬೇರೆ ಯಾವ ಸಂಘಟನೆ ಇಲ್ಲ. ನೆನಪಿಟ್ಕೊಳ್ಳಿ, RSS ಅಂದ್ರೆ ಏನು ಅಂತ. RSS ಬಗ್ಗೆ ಮಾತಾಡ್ಬೇಕಾದ್ರೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೋಬೇಕು. ಅವ್ರ ಬಗ್ಗೆ ಏನು, ಅವ್ರ ಹಿನ್ನೆಲೆ ಏನು, ಅವ್ರು ಏನು ಮಾಡ್ತಾ ಇದ್ದಾರೆ. ಕೆಲವರು ಮುಟ್ಟಾಳಿಗೆ, ಕೆಲವರು ದದ್ದಿಮಂತರಿಗೆ ನಾನು ಈ ಒಂದು ವಿಡಿಯೋ ಮೂಲಕ ನಿಮಗೆಲ್ಲ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಂದಲ್ಲ ಒಂದು ದಿನ ಪ್ರತಿ ಮನೆಯಲ್ಲಿ ಕೂಡ 10ರಿಂದ 15 ಜನ RSSನ ಕಾರ್ಯಕರ್ತರಾಗುವಂಥ ಸಮಯ ಬರ್ತದೆ. ಇಡೀ ದೇಶವನ್ನೇ ಇವತ್ತು ಸದೃಢವಾಗಿ, ಶಾಂತಿಯುತವಾಗಿ ಕಾಪಾಡ್ತಕ್ಕಂಥ ಸಂಘಟನೆ ಯಾವುದಾದ್ರು ಇದ್ರೆ ಅದು RSS, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನಾವಾಗಿರ್ಲಿ, ನೀವಾಗಿರ್ಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡುವಾಗ ನಾವು ಈ ದೇಶಕ್ಕೆ ಏನ್ ಮಾಡಿದೀವಿ, ಈ ಸಮಾಜಕ್ಕೆ ಏನ್ ಮಾಡಿದೀವಿ, ನಮ್ಮ ಹಿಂದೆ ಇರತಕ್ಕಂಥ ಜನರಿಗೆ ಏನ್ ಮಾಡಿದೀವಿ, ನಮ್ಮ ಕುಟುಂಬಕ್ಕೆ ಏನ್ ಮಾಡಿದೀವಿ, ನಾವು ಯಾರ್ಯಾರಿಗೆ ಅನ್ಯಾಯ ಮಾಡಿದೀವಿ, ಯಾರ್ಯಾರ ಆಸ್ತಿ ತಿಂದಿದೀವಿ, ಯಾರ್ಯಾರಿಗೆ ಮೋಸ ಮಾಡಿದೀವಿ, ಯಾರ್ಯಾರನ್ನ ಹೊಡೆದಿದ್ದೀವಿ, ಎಲ್ಲೆಲ್ಲಿ ಗಲಾಟೆಗಳು ಮಾಡಿದೀವಿ, ಇವೆಲ್ಲ ಕೂಡ ನೆನೆಸ್ಕೊಳ್ರಿ ಸ್ವಾಮಿ. ಇವ್ಯಾವೂ ಕೂಡ RSS ಮಾಡೋದಿಲ್ಲ. RSS ಬಗ್ಗೆ ಕೀಳಾಗಿ RSS ಬಗ್ಗೆ ಕಾಮೆಂಟ್ ಮಾಡೋರು ಮಾತ್ರ ಇವೆಲ್ಲ ಕೂಡ ಮಾಡಿರ್ತಾರೆ. ನೀವು ಕೂಡ ಇವೆಲ್ಲ ಸರಿಪಡಿಸಿ ಈ ಕೆಟ್ಟ ಆಲೋಚನೆಗಳೇನಾದ್ರೂ ಹೋಗ್ಬೇಕಾದ್ರೆ, ಈ ಕೆಟ್ಟ ದುಷ್ಟ ಆಲೋಚನೆಗಳೇನಾದ್ರೂ ನೀವು ಹೋಗ್ಬೇಕಾದ್ರೆ ನೀವೆಲ್ಲರೂ ಕೂಡ RSS ಬನ್ನಿ, ನೀವು ಶಿಸ್ತಿನ ಸಿಪಾಯಿಗಳಾಗ್ತೀರ. ದೇಶದಲ್ಲಿ ಯೋಧರು ಎಷ್ಟು ಮುಖ್ಯನೋ RSS ನಲ್ಲಿ ಪ್ರತಿಯೊಬ್ಬರು ಕೂಡ ಅಷ್ಟು ಮುಖ್ಯ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.